ಹಲೋ ನಮಸ್ಕಾರ gamers, welcome back to new video. So ಇವತ್ತು ನಾವೊಂದು ಹೊಸ ಗೇಮ್ ಅಲ್ಲ, ಮೈನ್ಕ್ರಾಫ್ಟ್ ಆಡ್ತಾ ಇದ್ದೀವಿ. ಮೈನ್ಕ್ರಾಫ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಗೊತ್ತಿರ್ಬೋದು, ನನ್ನ ಗಾಸ್ಟು ಯಾರೋ ಹೊಡೆದ್ಬಿಟ್ಟವ್ರೆ, ಯಾರಂತ ಗೊತ್ತಿಲ್ಲ. ಹೊಡೆದವ್ರ ಇಲ್ಲ ಎಲ್ಲ ಓಡೋಗೈತಾ ಇಲ್ಲ ಅದೇ ಡಿಸ್ಪಾನ್ ಆಗಿ ಚಾನ್ಸ್ ಇಲ್ಲ ಅನ್ಸುತ್ತೆ, ಏನಾಗೈತಾ ಗೊತ್ತಿಲ್ಲ. ಸೊ ಇವತ್ತು ಈ ವಿಡಿಯೋದಲ್ಲಿ ಏನಪ್ಪಾ ಮಾಡ್ತಿದೀವಿ ಅಂದ್ರೆ, ಮೈನ್ಕ್ರಾಫ್ಟ್ ಅಲ್ಲಿ ನೆದರಿಗೆ ಹೋಗ್ಬಿಟ್ಟು ನನ್ನ ಗಾಸ್ಟ್ ವಾಪಸ್ ತರ್ತಿದ್ದೀನಿ khatarnak SMP ಅಲ್ಲಿ. ಏನಕ್ಕಂದ್ರೆ ಎಲ್ಲರ ಹತ್ರ ಗಾಸ್ಟ್ ಐತೆ, ನನಗೂ ಗಾಸ್ಟ್ ಬೇಕು ಅನಿಸ್ತು. ಗಾಸ್ಟ್ ಇದ್ರೆ ಸ್ವಲ್ಪ ಈಸಿ ಆಗುತ್ತೆ, ಗಾಸ್ಟ್ ಇದ್ರೆ ಇನ್ನು ಎಲ್ಲೆಲ್ಲ ಹೋಗ್ಬೋದು ಈಸಿ, ಚೆನ್ನಾಗೂ ಇರುತ್ತೆ ಅದು ಪೆಟ್ಟು ತರ. ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋ ನಾವು ನೆದರ್ಗೆ ಹೋಗ್ಬಿಟ್ಟು ಪೆಟ್ ತರ್ತಿದ್ವಿ khatarnak SMP ಅಲ್ಲಿ. ಬನ್ನಿ ಶುರು ಮಾಡೋಣ, ವಿಡಿಯೋ ಕಡೆ ಹೋಗೋಣ guys. Okay, we are in the game. So ನಮ್ಮ ಮನೇಲಿ ಇದ್ದೀವಿ ನಾವು. ಇಲ್ಲಿಂದ ನಾನು ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡು ಹೋಗ್ತೀನಿ. ಈಗ ಶೀಲ್ಡ್, ಆರ್ಮರ್ ಗಿರ್ಮರ್ ಎಲ್ಲ ಇದೆ. ಓಕೆ, ಫುಡ್ಡು ಬೇಕಾಗುತ್ತೆ ಸಾಕಿಷ್ಟು. ನನಗೆ ಪೋರ್ಷನ್ಸ್ ಬೇಕು. ಪೋರ್ಷನ್ಸು ಟೋಟೋ ಮುಂದೆ ಇಟ್ಕೊತೀನಿ. ಎನ್ಚಾಂಟೆಡ್ ಗೋಲ್ಡನ್ ಆಪಲ್ ಬೇಡ, ಎನ್ಚಾಂಟೆಡ್ ಗೋಲ್ಡನ್ ಆಪಲ್ ಇಲ್ಲಿ ಇಟ್ಟಿದ್ದೀನಿ ನಾನು ಎರಡು. ಅದು ಎಂಡರ್ ಚೆಸ್ಟಲ್ಲಿ ಇರೋದೆಲ್ಲ ನನಗೆ ವಾರ್ಡನ್ ಸಿಟಿ ಅಂದರೆ ಏನ್ಷಿಯನ್ ಸಿಟಿಯಲ್ಲಿ ಸಿಕ್ಕಿದ್ದು ಲೈವ್ ಸ್ಟ್ರೀಮಲ್ಲಿ ನೋಡಿರ್ಬೋದು. ಇಲ್ಲಿ ಎರಡು ಇದೆಯಲ್ಲ, ಇದು ಯಾವಾಗಲೂ ಸಿಕ್ಕಿರೋದು. ಈಗ ಒಂದು 40 ಇದು ಇಟ್ಕೊಂಡು ಹೋಗ್ತೀನಿ. ಟೋಟಮ್ ಬೇಕಾಗುತ್ತೆ, ಅವಶ್ಯಕತೆ ಅಷ್ಟೊಂದಿಲ್ಲ, ಬೇಕಾಗುತ್ತೆ. ಮತ್ತು ಪೋರ್ಷನ್ಸ್ ಇಟ್ಟಿದ್ದೀನಿ. ಲಾವ ಇದು ಮಾಡೋದು ಗೊತ್ತಲ್ಲ ಇದರಿಂದ. ಸೊ ಇದು ಒಂದು ಇದು ಬೇಕಾಗುತ್ತೆ. 8 8 ಮಿನಿಟ್ಸ್ ಅಲ್ಲ, ಒಂದು 3 ತೊಗೊಂಡೋಗ್ತೀನಿ. ಅಷ್ಟೊಂದು ಅವಶ್ಯಕತೆ ಇಲ್ಲ ಅನ್ಸುತ್ತೆ, 2 ತೊಗೊಂಡೋಗ್ತೀನಿ. ನನ್ನ ಮೇಲೆ ನನಗೆ ನಂಬಿಕೆ ಇದೆ. ಓಕೆ, ಇದೆಲ್ಲ ಇಲ್ಲೇ ಇರಲಿ. ಸೊ ಈಗ ಬ್ಲಾಕ್ಸು ಒಂದು ಸ್ಟ್ಯಾಕ್ ತೊಗೊಂಡೋಗೋಣ, ಎಲ್ಲಾದರೂ ಹತ್ತಾಗೆ ಬೇಕಾಗುತ್ತೆ. ಇದು ಬೇಡ ಗುರು, ವುಡ್ ಹೊಡಿಯೋಕೆ ಹೆವಿ ಕಷ್ಟ ಬಿದ್ದಿದ್ದೀನಿ, ಇದೇ ಈಸಿ ವುಡ್ಗಿಂತ. ಓಕೆ, ಇದನ್ನು ತೊಗೊಂಡೋಗೋಣ ನಾವು. ಇದನ್ನು ತೊಗೊಂಡೋಗಿ ಈಸಿಯಾಗಿ nether ಪೋರ್ಟಲ್ ಗೊತ್ತಲ್ಲ ಎಲ್ಲಿರೋದು, ನನ್ನ ಹಳೆ ಮನೆ ಕೆಳಗಡೆ. ಅದೇ ನೆದರ್ ಪೋರ್ಟಲ್ ಇನ್ನೂ ಹಂಗೆ ಇದೆ, ಅದನ್ನ ಹಂಗೆ ಬಚಾವ್ ಮಾಡಿದ್ದೀವಿ. ಯಾಕಂದರೆ ಅಲ್ಲಿಂದ ಕನೆಕ್ಟ್ ಇದೆ ಸೀದಾ ಅಲ್ಲಿಗೆ, ನಮಗೆ ಇದೇ ಇರಲ್ಲ. ಜೊತೆಗೆ ಲೈವ್ ಸ್ಟ್ರೀಮ್ ನೋಡಿಲ್ದಿರೋರ್ಗೆ ನಾವು ಏನು ಮಾಡಿದ್ವಿ ಲೈವ್ ಸ್ಟ್ರೀಮಲ್ಲಿ ಅಂತ ತೋರಿಸ್ತೀನಿ ಈಗ ನೋಡ್ರಿ ಬನ್ನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ನಾವು ಲೈವ್ ಸ್ಟ್ರೀಮಲ್ಲಿ ಮಾಡಿರೋದು. ಏನಪ್ಪ ಇದು ಅಂದರೆ, ಏನ್ಷಿಯನ್ ಸಿಟಿ ಗೊತ್ತಲ್ಲ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಸೀದಾ ದಾರಿ ಇಲ್ಲಿಂದ ಏರ್ ಗಾಳಿಯಲ್ಲಿ ಏರು ಇಂದು ಕಾರ್ಟ್, ರೈಲ್ವೆ ಕಾರ್ಟ್ ಹಾಕಿರೋದು, ಏರ್ ರೈಲ ಏನೋ ಅಂತಾರಲ್ಲ ಇದು, ಅಲ್ಲಿಗೆ. ಸೊ ಇಲ್ಲಿಂದ ನಾನು SMP ವ್ಯೂನು ತೋರಿಸ್ಬೋದು ನಿಮಗೆ, ಬರೀ ತೋರಿಸ್ತೀನಿ. ಹೆಂಗೆ ಬಂದಿದ್ದೀನಿ ಅದಕ್ಕೆ ತೋರಿಸ್ಬಿಡ್ತೀನಿ. ಇನ್ನು ತಗೊಂಡು ಇಲ್ಲಿಗೆ ಹಾಕ್ಬಿಟ್ಟು ಸೀದಾ ಹಿಂಗೆ ಟ್ರರ್ ಅಂತ ಇಲ್ಲಿಂದ ಸ್ವಲ್ಪ ಸ್ಲೋ ಹೋಗುತ್ತೆ. ರಿಯಲಿಸ್ಟಿಕ್ ಅಲ್ಲ ಇಲ್ಲಿ. ಮತ್ತೆ ಅದು ಪವರ್ ಡ್ರೈಲ್ ಹಾಕಿದ್ರೆ ಮತ್ತೆ ವಾಪಸ್ ಹೊರಟೋಗೋ ಚಾನ್ಸಸ್ ಇರುತ್ತೆ ಗುದ್ಕೊಂಡು ಕಾರ್ಟ್. ಅದಕ್ಕೋಸ್ಕರ ಹಿಂಗೆ ಹಾಕಿದ್ದೀವಿ. ಇಲ್ಲಿಗೆ ಬಂದಾಗ ಪವರ್ ಅಪ್ ಆಗುತ್ತೆ, ಅದೇ ಆಟೋಮೆಟಿಕ್ ಹೋಗುತ್ತೆ. ಓ, ಯಾವುದೋ ಕಾರ್ಡ್ ಸಿಕ್ತು ದಾರಿಯಲ್ಲಿ, ಯಾವುದೋ ಬಿದ್ದೈತೆ ಅನ್ಸುತ್ತೆ. ಓಕೆ, ಇರಲಿ. ಇಲ್ಲಿಂದ ಸೀದಾ ನಾವು ಮೇಲೆ ಹೋಗ್ತೀವಿ ನೋಡ್ರಿ, ನಮ್ಮ ಪೂರಾ SMP view ಕಾಣುತ್ತೆ ಇಲ್ಲಿಂದ. ಅಲ್ಲಿ ನೋಡ್ರಿ, ಅದು ಮ್ಯಾಟ್ರಿಕ್ಸ್ ಬ್ರೋ ಅವ್ರದ್ದು PC build. ಇಲ್ಲಿ ಗೌರ್ಮೆಂಟ್ ಐತೆ, ಮತ್ತು ನಾ ಅಪಾರ್ಟ್ಮೆಂಟು ನಮ್ಮ SMPದು, ವಿಲೇಜು, ಖಾಲಿ ಏರಿಯಾ, ಅಲ್ಲಿ ದೇವಸ್ಥಾನ ಮತ್ತು ತಾಂಜಿರೋ ಮನೆ. ಅದು ಮೋಸ್ಟ್ಲಿ ಚಂಕ್ ಲೋಡ್ ಆಗಿಲ್ಲ, ಅಲ್ಲಿ ಜಾಸ್ತಿ ಇಟ್ಟಿಲ್ಲ ನಾನು. ಸೊ ಅದಿದೆ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ಯಾ, let's go. ಈಗ ಜಾಸ್ತಿ ದೂರ ಹೊಲ್ಟೋಗ್ಬಿಡ್ತೀವಿ ನಾವು, ಇಲ್ಲ ಎಸ್ಕೇಪ್ ಆಗಿಬಿಟ್ಟು ಇಲ್ಲಿ ಇಳಿದ್ಬಿಟ್ಟು ಅದು ಹೋಗ್ಲಿ ಕಾರ್ಟ್ ಅದ್ರ ಪಾಡಿಗೋದು, ನಾವು ನಮ್ಮ ಕೆಲಸ ನೋಡ್ಕೊಳೋಣ. ನನಗೆ ವಾಟರ್ ಬಕೆಟ್ ಸ್ವಲ್ಪ ಕಷ್ಟ ಇದು ನಾನು ಮಾಡಿರೋದು, ಟ್ರೈ ಮಾಡ್ತೀನಿ ಆದ್ರೂ ಯಾವಾಗೂ ಸಕ್ಸಸ್ ಆಗಲ್ಲ ಇದು, ಟ್ರೈ ಮಾಡೋಣ, ನೋ ಪ್ರಾಬ್ಲಮ್.
ಓ let's go. ಮಾಡಿದೆ. ಯಾವಾಗ ಸಕ್ಸಸ್ ಆಗಲ್ಲ, ನನಗೆ ಪ್ರಾಕ್ಟೀಸ್ ಇದೆ, ಇಲ್ಲ ಅಂತ ಅಲ್ಲ, ಮಾಡ್ತೀನಿ. ಒಂದೊಂದ್ಸಲ ಎಡವಟ್ ಆಗ್ತಿದೆ ಅದು ಪಿಂಗಿಂದ, ಅದರಿಂದ ಇದರಿಂದ, ಅದಕ್ಕೆ ಭಯ. ಮತ್ತೆ ಅರೆ ಎಲ್ಲಿ ಹೋಗ್ತಿದ್ದೀನಿ, ಮತ್ತೆ ಫಸ್ಟಿಂದ ಅಲ್ಲಿಂದ ಓಡ್ ಬರ್ಬೇಕು ಐಟಮ್ಸ್ ಎತ್ಕೊಳಕ್ಕೆ ಅಂತ. ಇದೇ ನಮ್ಮ ಇದು ನೆದರ್ ಪೋರ್ಟಲ್ ದಾರಿ. ಕೆಳಗಡೆ ಇಲ್ಲಿ ನೋಡೋದ ದಾರಿ ಕಾಣಿಸುತ್ತೆ. ಕೆಳಗಿಂದ ಎಲ್ಲ ತಂದಿದ್ದೀನಲ್ಲ. ಟೋಟಮ್ ಬೇಕು, ಓಕೆ, ಇದಿರಲಿ ಇದಿರಲಿ, ಶೀಲ್ಡ್ ಇರಲಿ. ಸದ್ಯಕ್ಕೆ ಟೋಟಮ್ ಯೂಸ್ ಮಾಡಲ್ಲ ನಾನು, ವೇಸ್ಟ್ ಮಾಡಲ್ಲ. ಆದಷ್ಟು ಪ್ರಯತ್ನ ಪಡ್ತೀನಿ ಡಿಫೆಂಡ್ ಮಾಡೋಕ್ಕೆ. ಒಂದು ಸ್ಟ್ಯಾಕು, ಓಕೆ. ಖಾಲಿ ಬಕೆಟ್ ಏನಕ್ಕೆ ತಂದು ಗೊತ್ತಿಲ್ಲ, ಇರಲಿ. ಕಸ ಲಾವಾ ತೊಗೊಂಬಂದ್ಬಿಡೋಣ ಹೋಗ್ಬಿಟ್ಟು. ಲಾವಾ ಏನಕ್ಕೂ ಯೂಸ್ ಇಲ್ಲ, ಪರವಾಗಿಲ್ಲ, ಹೋಗೋಣ ಬನ್ನಿ. ಓಕೆ, let's go guys. ಒಳಗಡೆ ಬಂದಿದ್ದೀನಿ. ಇಲ್ಲಿಂದ ದಾರಿ ಎಲ್ಲಿದೆ ಅಂದರೆ ಈ ಕಡೆಯಿಂದ ದಾರಿ ಇದೆ ನಮಗೆ ಅಲ್ಲಿಗೆ. ನೋಡ್ರಿ, ಫುಲ್ ಲಾವಾ. ಶೇಡರೆಲ್ಲ ನಿಂತು ಮಸ್ತಾಗಿ ಕಾಣಿಸುತ್ತೆ ಇನ್ನು ಶೇಡರಲ್ಲಿ. ಇಲ್ಲಿಂದಾನೇ ದಾರಿ. ನಾವು ಫುಲ್ಲು ಇದೆಲ್ಲ ಲೈವ್ ಸ್ಟ್ರೀಮಲ್ಲೇ ಮಾಡಿರೋದು, ಮಿಸ್ ಆಗಿರೋರ್ಗೆ ಮಾತ್ರ ಹೇಳ್ತಿದ್ದೀನಿ ಪದೇ ಪದೇ. ಆಮೇಲೆ ಕೇಳ್ತಾರಲ್ಲ ಹೆಂಗೆ ಮಾಡಿದ್ರಿ, ಎಲ್ಲಿ ವೀಡಿಯೋಸೇ ಇಲ್ಲ ಅಂತ. ಅದಕ್ಕೆ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದಾರೆ ಇವಾಗ ಇವಾಗ ಅವರಿಗೆ ಹೇಳ್ತಿರೋದು ಇದು. ಇದೆಲ್ಲ ಲೈವ್ ಸ್ಟ್ರೀಮ್ ಇದೆ ಗಾಯ್ಸ್ ನಮ್ಮದು, khatarnak smp ಅಂತ. ನಾವೆಲ್ಲ ಮೆಂಬರ್ಸ್ ಇದ್ದೀವಿ. ಫುಲ್ ಮಲ್ಟಿಪ್ಲೇಯರ್ ನಾವು SMP ನಮ್ಮದು, private SMP, creators SMP ನಾವು ಆಡೋದಿದ್ರಲ್ಲಿ. ಸೊ ಹೊಸಬ್ರು ನೋಡ್ತಿರೋರು ಮಾತ್ರ ಹೇಳ್ತಿರೋದು. ಜಾಯ್ನ್ ಆಗ್ರಿ ನೀವು. ವೀಕೆಂಡ್ಸ್ ಲೈವ್ ಸ್ಟ್ರೀಮ್ ಇರುತ್ತೆ ನಮ್ಮ SMP. ದಾರಿ ಮಾಡಿದ್ದೀವಿ ಅನ್ಸುತ್ತೆ, ಹೊಡೆದವ್ರು ಯಾರಾದರೂ. ಇಲ್ಲ ಇಲ್ಲ, ದಾರಿ ಇದೆ, ಇದೆ ಇದೆ ದಾರಿ, ಇಲ್ಲಿಂದಾನೇ ಹೋಗ್ಬೋದು. ಓಹೋ, ಲಾವಾ ಏನು ಕಾಣಿಸ್ತಿದೆ ಶೇಡರಲ್ಲಿ. ಇಲ್ಲಿ ನೋಡ್ರಿ, ಮುಗ್ದಲ್ಲೆಲ್ಲ ಕಳೆ. ಇಲ್ಲಿಂದಾನೇ ಹೋಗೋದು, ಇಲ್ಲಿಂದಾನೇ. ಎಸ್, ಕೆಳಗಡೆ ಹೋಗಿ. ಅರೇ, ಇಲ್ಲಿ ಬಿದ್ದರೆ ಸೀದಾ ಕೆಳಗಡೆ ಲಾವಾ ಹೋಗ್ತೀವಿ. ಇಲ್ಲಿಂದ ಸ್ಟ್ರೈಟ್ ಈ ಕಡೆಗೆ. ಅರೇ ಪಿಗ್ಲಿನ್ ಕಾಯ್ತಾವನೆ, ಸೈಡ್ಗೆ ಹೋಗು ಅಮ್ಮ. ಹೋದ ಸೈಡಿಗೆ ಹೋದ. ಅರೆ ಕೆಳಗೊಬ್ಬ ಕಾಯ್ತಾವನೆ. ನಾನು ಅವರಿಗೆ ತೊಂದರೆ ಮಾಡಲಿಲ್ಲ ಅಂದರೆ ಅವರು ನಮಗೆ ತೊಂದರೆ ಮಾಡಲ್ಲ. ಈಗ ನಾವು ಹೋಗ್ತಿರೋದು ಸೀದಾ ಸೋಲ್ ಸ್ಯಾಂಡ್ ವ್ಯಾಲಿ, ಅಲ್ಲೇ ಸಿಗೋದು ನಮಗೆ. ಇದು ಬೋನ್ ಸ್ಟ್ರಕ್ಚರ್ಸ್ ಇರುತ್ತಲ್ಲ, ಅದ್ರ ಕೆಳಗಡೆ ಇರುತ್ತೆ. ಇಲ್ಲಿ ಇದು ನೆದರ್ ಫೋರ್ಟ್ರೆಸ್ದು ದಾರಿ ಇದೆ. ಇಲ್ಲಿ ನೆದರ್ ಫೋರ್ಟ್ರೆಸ್ ಬೇಡ, ಫೋರ್ಟ್ರೆಸ್ ಒಳಗಿಂದ ಹೋದ್ರೆ ಟೈಮ್ ಹಿಡಿಯುತ್ತೆ. ಇಲ್ಲೊಂದು ಇನ್ನೊಂದು ಸೀಕ್ರೆಟ್ ದಾರಿ ಇದೆ, ಗುರ್ತಿದೆ, ಎಲ್ಲಿ ಮಾಡಿದ್ವಿ ಗೊತ್ತಿಲ್ಲ, ಒಟ್ನಲ್ಲಿ ಮಾಡಿದ್ವಿ. ಅಲ್ಲಿಂದ ಹೋಗ್ಬೇಕಷ್ಟೆ. ಇಲ್ಲೇ ಇಲ್ಲಿದೆ ಇಲ್ಲಿದೆ ನೋಡ್ರಿ, ಇದೆ ಇದೆ ದಾರಿ. ಇದೇ ದಾರಿಯಿಂದ ಹೋಗೋದಿದೇನಿದು? ಓ, ಖಾಲಿ ಬ್ಲಾಕ್ ಹೊಡೆದವರಷ್ಟೇ. ಇಲ್ಲಿಂದ ಹೋದ್ರೆ ಸಿಗುತ್ತೆ. ಸೋಲ್ ಸ್ಯಾಂಡ್ ವ್ಯಾಲಿ ಸ್ಟ್ರೈಟ್ ಆಗೇ ಇರುತ್ತೆ ನೋಡ್ರಿ ಈಗ. ಅರೇ ಯಾರ್ಯಾರು ತೋಡಿರೋದು? ಬಂದ್ವಿ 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 ಬಂದ್ವಿ. ಅಲ್ಲಿ ಲಾವಾ ಕಾಣಿಸ್ತಿದೆ. ಲಾವಾ ಬಿಟ್ಟಿದ ತಕ್ಷಣನೇ ಸೋಲ್ ಸ್ಯಾಂಡ್ ವ್ಯಾಲಿ. ಇಲ್ಲಿ ಯಾಕೆ ಫೈರ್ ಹಚ್ಕೊಂಡಿದೆ? ಲಾವಾ ಇರೋದಕ್ಕೆ ಅನ್ಸುತ್ತೆ, ಫೈರ್ ಎಲ್ಲ ಹಚ್ಕೊಂಡಿದೆ. ಇದು ಲಾವಾ. ನೆಕ್ಸ್ಟ್ ಅಲ್ಲೇ ಕಾಣಿಸ್ತಿದೆಯಲ್ಲ ಬ್ಲೂ ಫೈರ್ಸ್, ಅದೇ ಸೋಲ್ ಸ್ಯಾಂಡ್ ವ್ಯಾಲಿ. ಏನೇ ಗಾಸ್ಟ್ ಇದೆ ಇಲ್ಲೊಂದು. ಹೇಯ್, ಗಾಸ್ಟ್ ಇದೆ ಅನ್ನಕ್ಕೆ ಬಂದೆ. ಬಾ ಇಲ್ಲಿ ಒಂದ್ಸಲ ಟ್ರೈ ಮಾಡೋಣ. ಅರೇ ಇಲ್ಲೇ ಬ್ಲಾಸ್ಟ್ ಆಯ್ತದು. ಈ ಸಲ ಅರೆ ಹೆಂಗಿದನ್ನು ಟಚ್ ಮಾಡೋದು ಮರ್ತ ಹೋಗಿದ್ದೀನಿ. ವಾಪಸ್ ಹೊಡಿಬೇಕಲ್ಲ, ಹೊಡಿ ಹೊಡಿ ಹೊಡಿ. ಎಸ್, ವಾಪಸ್ ಹೊಡಿಬೇಕು. ಹಾಂ, ಅವನಿಗೆ ಬಿತ್ತು. ಹಾ, ಗೊತ್ತಾಯ್ತು ಗೊತ್ತಾಯ್ತು, ಬಾ, ಹೊಡಿ ಹೊಡಿ ಹೊಡಿ. ಈಗ ಅರೆ ಹೋಗ್ತಾನೆ ಇಲ್ಲ. ಈ ಥರ ನಿನಗೆ ಹೊಡಿತೀನಿ ಬಾ. ಅರೆ ಟೈಮ್ ವೇಸ್ಟ್. ಅರೆ ನಾನು ಆ್ಯರೋನೇ ತಂದಿಲ್ಲವಾ, ಆ್ಯರೋನೇ ತಂದಿಲ್ಲ. ಇದು ಹೊಡಿಯೋಕೆ ಈಗ ನಾನು ಹೆಂಗೆ ಹೊಡಿಲಿ? ಎಲ್ಲೋ ಒಂದು ಸ್ಕೆಲಿಟನ್ನು ಆ್ಯರೋ ಕೊಡೋ ಒಂದು. ಕೊಟ್ಟನಾ? ಕೊಟ್ಟಿಲ್ಲ. ಆ್ಯರೋ ಇಲ್ಲಿರೋ ಕಲೆಕ್ಟ್ ಆಗಲ್ವ ಆ್ಯರೋಗಳು? ಅರೆ ಒಬ್ಬ ಸ್ಕೆಲಿಟನ್ ಆದರೂ ಕಾಣಿಸ್ರು ಈಗ ಹೊಡಿಬೇಕು. ಎಲ್ಲಿ ಹೋಯ್ತಾ ಅದು ಗಾಸ್ಟ್? ಅರೆ ಆಟ್, ಓಹೋ ಅಲ್ಲೈತೆ ಇಷ್ಟು ಬೇಗ. ಹೊಡಿ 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 ಹೊಡಿ. ಅರೆ ದೂರ ಹೋಗುತ್ತದು. ಈ ಸಲ ಬಾ, ನಿನಗೆ ಕೊಡ್ತೀನಿ ವಾಪಸ್. ಬಿತ್ತು ಬಿತ್ತು. ಅದೇ ಅದೇ, ಇನ್ನೊಂದು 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 ಬಿಟ್ಟರೆ ಸಾಯ್ತು, ಅಷ್ಟೇ ಮುಗೀತು. Return to sender first time ಹೊಡೆದ ನಾನು. ವಾವ್, ಇದೇನು ಕೊಡ್ತು? ಮ್ಯೂಸಿಕ್ ಡಿಸ್ಕ್ ಕೊಡ್ತು. ಆಮ್ಸ್ ರಾಡಿ ಟಿಯರ್ಸ್ ಅಂತೆ. ಅದ್ರ ಟಿಯರ್ಸ್ದು ಮ್ಯೂಸಿಕ್ ನನಗೇನೆ ಗುರು, ಕೇಳೋಕ್ಕೆ ಅಜೀಬಾಗಿರ್ತದೆ ಅದು. ಈಗ ಇಲ್ಲೇ ನಾವು ಹುಡ್ಕಾಡ್ಬೇಕು ಗಾಯ್ಸ್ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅರೇ ಫುಡ್ಡು ತಿನ್ನು, ಫುಡ್ಡು ಲೋ ಇದೆ. ತಡ್ರಿ, ಇಲ್ಲೊಂದು ಸ್ಟ್ರಕ್ಚರ್ ಕಾಣಿಸ್ತೈತೆ, ಇಲ್ಲೋಗಿ ನೋಡೋಣ. ಅರೇ ಇಲ್ಲಿ ಇಲ್ಲ. ಓ ಸ್ಕೆಲಿಟನ್ ಇವಾಗ ಕಾಣಿಸ್ತಾನೆ, ಬೇಕಿರಿ ಇವನಿಗೆ ಹೊಡಿಯೋಣ. ಆ್ಯರೋ ಕೊಡ್ತಾನ ನೋಡೋಣ. ಆ್ಯರೋ ಬೇಕು, ಆ್ಯರೋ ತರೋದು ಮರ್ತಿದ್ದೀನಿ. ಪ್ಲೀಸ್ ಆ್ಯರೋ ಕೊಡೋ. ಕೊಟ್ಟ ಕೊಟ್ಟ, ಆ್ಯರೋ ಕೊಟ್ಟ, 3 ಕೊಟ್ಟ, ಸಾಕು. ಈಗ ವರ್ಕ್ ಆಗುತ್ತಲ್ಲ? ಎಸ್, ಇದು ಬೇಕಿತ್ತು ನನಗೆ. ಇಲ್ಲಿ ವಾಟರ್ ಯೂಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಬ್ಲಾಕ್ಸ್ ತಂದಿದ್ದಾನು. ಈ ಥರ ಮೇಲೆ ಅಥವಾ ಸಿಚುವೇಶನ್ ಬರುತ್ತೆ. ಸೊ ಇಲ್ಲಿಲ್ಲ, ನಮಗೆ ಬೇಡ. ಇದು ತಗೊಂಡು ಹೋಗ್ಬಿಡ್ತೀನಿ, ಹೆಂಗೋ ಬಂದಿದ್ದೀನಿ, ಬೋನ್ ಮಿಲ್ ಮಾಡೋಕ್ಕಾಗುತ್ತೆ. ಇದು ಬೇಕು ನನಗೆ, ಅವಶ್ಯಕತೆ ಇದೆ ಬೋನ್ ಮಿಲ್ ಮಾಡೋಕ್ಕೆ. Okay, let's go. ನಾವು ಮತ್ತೆ ಅಲ್ಲಿ ಎಕ್ಸ್ಪ್ಲೋರ್ ಮಾಡಿಲ್ಲ. ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೆವಿ ದೂರ ಹೋಗ್ಬೇಕು, ಮತ್ತೆ ಜಾಸ್ತಿ ಬ್ಲಾಕ್ಸ್ ಬೇಕು. ನಾನು ಒಂದೇ ಒಂದು ಸ್ಟ್ಯಾಕ್ ಎತ್ಕೊಂಡ್ಬಂದಿದ್ದೀನಿ ಅಲ್ಲಿಗೆ ಹೋಗೋಕ್ಕೆ. ಅಲ್ಲಿಗೆ ಹೋಗ್ಬೋದು, ಹೋಗೋಣ ಅಂದರೆ ಹೋಗೋಣ. ವೆಯ್ಟ್, ಹೋಗ್ತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಏನಕ್ಕೆ, ಹೋಗ್ಬಿಟ್ಟು ಬರೋಣ. ಅದಕ್ಕೂ ಮುಂಚೆ ಇಲ್ಲೋಗಿ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ. ಇಲ್ಲಿ ಸ್ಟ್ರಕ್ಚರ್ಸ್ ಕಾಣಿಸ್ತಾ ಇದೆ ನನಗೆ. ಇಲ್ಲೇನಾದ್ರು ಸಿಕ್ಕಿದ್ರೆ ಹೋಗೋದೇನು ಬೇಡ ಅಲ್ಲಿಗೆ, ಸಿಕ್ಕಿಲ್ಲ ಅಂದರೆ ಹೋಗೋಣ. ಅವರೇ ಸಿಕ್ತು, let's go. ಸಿಕ್ತು ಸಿಕ್ತು, ಇದೇ ಬೇಕಾಗಿದ್ದು. ಪಿಕೆಕ್ಸಿಂದನೆಲ್ಲ ಹೊಡೆಯೋದು. ಎಸ್ ಎಸ್, ಸಿಕ್ತು ಸಿಕ್ತು ಸಿಕ್ತು. ಎಸ್, ಡ್ರೈಡ್ ಕಾಸ್ಟ್ ಇದೆ, ಸಿಕ್ತು. ಇದನ್ನೋಗಿ ನೀರೊಳಗಡೆ ಹಾಕಬೇಕು. ಅದು ಎಷ್ಟೊತ್ತಿಗೆ ಬೆಳೆಯುತ್ತೆ ಗೊತ್ತಿಲ್ಲ, ಒಟ್ನಲ್ಲಿ ಹಾಕ್ತೀನಿ. ಅಲ್ಲಿ ಎಕ್ಸ್ಪ್ಲೋರ್ ಮಾಡಿರಲಿಲ್ಲ, ಈಗ ಹೆಂಗೂ ಸಿಕ್ಕಿದೆ. ಟೈಮ್ ವೇಸ್ಟ್ ಅಲ್ಲಿ ಹೋದ್ರೂ ಬೇಡ. ಅರೆ ಸಾಯ್ತೀಯೋ ನೀನೇ? ತಾನ್ಸ್ ಐತೆ, ಥ್ಯಾನೋಸ್ ಅಂತ ಇದ್ದೀನಿ, ಸಾರಿ. ತಾನ್ಸ್ ಐತೆ ಮಗನೇ, ಸಾಯ್ತೀಯ. ಅರೆ ಎಷ್ಟು ಸ್ಪೀಡಾಗಿ ಓಡ್ತಾ ಇದ್ದೀನಿ ಗಾಯ್ಸ್. ಅಲ್ಲಿ ನೋಡಿ ಸ್ಲೋ ಆಗುತ್ತೆ ಈಗ. ಅರೆ ಪಿಗ್ಲಿನ್ ಹಿಂದೆ ಬಂದಿದೆ, ನಾನು ಯಾರಿಗೂ ಏನು ಹೊಡಿಲೇ ಇಲ್ಲ, ಯಾರಿಗೇನು ಟಚ್ಚು ಮಾಡಿಲ್ಲ. ಅಲ್ಲೇ ಇಲ್ಲೈತೆ ಇನ್ನೊಂದು ಗಾಸ್ಟ್. ಗಾಸ್ಟ್ ಬೇಡ ನಮಗೆ, ಹ್ಯಾಪಿ ಗಾಸ್ಟ್ ಸಿಕ್ತು ಸಾಕು ನಮಗೆ. ವಾಪಸ್ ಹೋಗೋಣ ಈಗ ನಾವು ಇಲ್ಲಿಂದ ಸುಯಿ ಅಂತ ಬಂದಿದ್ದಾರಿಯಲ್ಲೇ ವಾಪಸ್.
Happy ghast ಆಗೋದು ಹೆವಿ ಲೇಟ್ ಆಗುತ್ತೆ, ನೋಡ್ಬೇಕು ಎಷ್ಟೊತ್ತಿಗೆ ಆಗುತ್ತೆ ಅದು ಅಂತ. ಇಲ್ಲೊಂದು ಪಿಗ್ಲಿನ್ ಐತೆ, ಬರ್ತಾನೆ ಈಗ ಹೊಡಿಯೋಕ್ಕೆ. ನಾನೇ ಹೊಡೆದ್ಬಿಟ್ಟು ಹೋಗ್ತೀನಿ ಅಷ್ಟೇ. ಹೆಡ್ ಶಾಟ್ ಸೀದಾ. PUBG ಪ್ಲೇಯರಪ್ಪ ನಾನು, ಓಲ್ಡು. ಓಕೆ, ಅರೆ ಇವ್ರು ಬರ್ತಾನೆ ಇರ್ತಾರೆ, ನಾನು ಇವ್ರಿಗೆ ಟಚ್ ಮಾಡಿದ್ದಕ್ಕೆ ಪ್ರಾಬ್ಲಮ್. ಇಲ್ಲಿಂದ ಮೆಟ್ಲು ಕಾಣುತ್ತೆ, ಮೆಟ್ಲು ಹತ್ಬಿಟ್ಟು ಹೋಗೋದು ಅಷ್ಟೇ. ಅಲ್ಲಿದೆಯಲ್ಲ ಅದು, ಅಲ್ಲಿಂದ ಹೋಗೋದು easy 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 easy. Let's go. ಅರೇ ಚಿಕ್ಕ ಬುಗ್ಲಿನ ಹೊಡಿತಾನವನು, ಹೋಗೋಣ ವಾಪಸ್. ಯಾಕ್ರೋ ಯಾಕ್ರೋ ಯಾಕ್ರೋ, ನಾನೇನೋ ಮಾಡಿದೆ ನಿಮ್ಗೆ, ಏನೋ ಮಾಡಿದೆ. ಗೈಸ್, ಮೈನ್ಕ್ರಾಫ್ಟ್ ಇಷ್ಟ ಆಗ್ತಿದೆ ಅನ್ಸುತ್ತೆ ನಿಮಗೆ. ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿಬಿಟ್ಟು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ನಮ್ಮ ಸ್ಟೀವ್ ಹೇಳ್ತಾವನೆ. ಸ್ಟೀವ್ ಬಾಯ್ ಮಾಡ್ಕೊಂಬಿಡ್ರಿ. ನಾವು ನೆದರೈಟ್ ಎಲ್ಲ ಮೈನ್ ಮಾಡಿರೋದು ಇದೇ ದಾರಿ ಗೈಸ್. ಒಂದ್ಸಲ ಲೈವ್ ಸ್ಟ್ರೀಮಲ್ಲೂ ತೋರಿಸ್ತಿದ್ದೀನಿ, ಇಲ್ಲಿ ತೋರಿಸ್ತೀನಿ ನೋಡ್ರಿ. ಸೀದಾ ಹೋಗ್ತಾ ಬೆಡ್ರಾಕಿಗೆ ಟಚ್ ಆಗುತ್ತೆ ಕೆಳಗಡೆ, ಫುಲ್ ಸೀದಾ ಬೆಡ್ರಾಕೇ ಇದೆ ಕೆಳಗಡೆ, ಬರೀ ತೋರಿಸ್ತೀನಿ. ಫುಲ್ಲು ಸ್ಟ್ರಿಪ್ ಮೈನಿಂಗ್. ಈ ಕಡೆ ಒಂದು ಮೈನ್ ಇದೆ, ಅಷ್ಟು ದೂರ ಕಾಣಿಸೋದೇ ಇಲ್ಲ. ಮತ್ತೆ ದಾರಿಯಲ್ಲಿ ಇನ್ನೊಂದು ಮೈನ್ಸ್ ಇದೆ ಅನ್ಸುತ್ತೆ. ಅರೆ ಕ್ಲೋಸ್, ಫುಲ್ ಸೈಕ್. ಇಲ್ಲಿಂದ ವಾಪಸ್ ಹೋಗೋಣ, ಆಮೇಲೆ ಒಳಗೋದ್ರೆ ದಾರಿ ಮರ್ತೋಗ್ಬಿಡ್ತೀನಿ ನಾನು. ಅಲ್ಲಿ ಬೆಲ್ ಕಾಣಿಸುತ್ತೆ, ಬೆಲ್ ಹಾಕಿ ಒಳ್ಳೆ ಕೆಲಸ ಮಾಡಿದ್ರು. ಇಲ್ಲಿ ಎಲ್ಲ ಕಡೆ ವೈಟ್ ವೈಟ್ ಇದೆ, ಏನು ಅರ್ಥನೇ ಆಗಲ್ಲ. ಇದು ಮೈನ್ಸು ಅಷ್ಟೇ ಗಾಯ್ಸ್, ಹೆವಿ ದೊಡ್ಡದು ನೋಡ್ರಿ. ಈ ಕಡೆಯಿಂದ ಈ ಕಡೆ ಹೋಗುತ್ತೆ, ಈ ಕಡೆಯಿಂದ ಇಲ್ಲೇ ಹೋಗುತ್ತೆ. ಹೆವಿ ಹೆವಿ ಮೈನ್ಸ್ ಐತೆ, ಹೋದ್ರೆ ಕಳ್ದೋಗ್ಬಿಡ್ತೀನಿ, ಟೈಮ್ ಆಗುತ್ತೆ ಆಮೇಲೆ. ಇಲ್ಲಿ ನೋಡ್ರಿ ಈ ಕಡೆ ಒಂದಿದೆ. ಹಾಂ, ಬಂದ್ವಿ ನೆದರ್ಪುಟ್ಟದ ಹತ್ರ. ಈಗ ಹೋಗೋಣ ಓವರ್ವರ್ಲ್ಡ್ಗೆ. ಹೋಗ್ಬಿಟ್ಟು ನಮ್ಮ ಡ್ರೈಡ್ ಗಾಸ್ಟ್ನ ಹ್ಯಾಪಿ ಗಾಸ್ಟ್ ಮಾಡೋಣ ಬಂದ್ಬಿಟ್ಟು ಹೋಗಿ. ಟಡನ್ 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 ಟಡ. ಐ, ಇದೆ ತಾನೆ ಇನ್ವೆಂಟ್ರಿಲಿ? ಎಸ್, ಇದೆ ಇದೆ, ಇನ್ವೆಂಟ್ರಿಲಿ ಇದೆ. ಆಹಾ, ಏನು ಚಂದ ನೈಟ್ ಕಾಣಿಸ್ತಿದೆ ಗಾಯ್ಸ್, ಮಸ್ತಾಗಿದೆ ನೈಟ್. ಈಗ ಇದನ್ನ ಡ್ರೈಡ್ ಗಾಸ್ಟ್ನ ಫಸ್ಟ್ ಡೇ ಮಾಡಿಬಿಟ್ಟು ಬರ್ತೀನಿ ರೀ. ಹೋಗ್ಬಿಟ್ಟು ಮಲಗ್ಬಿಟ್ಟು ಬರ್ತೀನಿ ಲಿಫ್ಟಲ್ಲಿ. ಲಿಫ್ಟಲ್ಲಿ ಹೋಗೋಣ, ಮೆಟ್ಲಲ್ಲಿ ಬೇಡ. ಮೆಟ್ಲಲ್ಲಿ ಹೋದ್ರೆ ಲೇಟ್ ಆಗುತ್ತೆ. ಲಿಫ್ಟ್ ಮಾಡಿರೋದೇ ಅದಕ್ಕೆ, ಬೇಗ ಹೋಗ್ಬೇಕು ಅಂತ. ಹಾಂ, ಹೋಗೋಣ ಬನ್ನಿ. ಜ ಜ ಜ ಬಂದ್ವಿ ನಮ್ಮ ಮನೆಗೆ. Hello, open the door. ಇದನ್ನ ನಾನು ಸಣ್ಣ ಮಾಡಿದೆ, ಯಾಕಂದರೆ ಇದು ಯಾವುದೋ ರೀಲ್ಸಲ್ಲಿ ನೋಡ್ದೆ ಈ ಥರ ಬಿಲ್ಡು. ಅವ್ನು ಚೆನ್ನಾಗಿ ಮಾಡಿದ್ದ, ನನಗೆ ಆ ಥರ ನೀಟಾಗಿ ಮಾಡೋಕ್ಕೆ ಬರಲಿಲ್ಲ. ದಿನಗೋ ಮಾಡಿದಾಗ ಅವರು ರಿಯಲಿಸ್ಟಿಕ್ ಸ್ಟವ್ ಥರ ಕಾಣಿಸ್ತಿತ್ತು. ಏನೇನು ಹಾಕಿದ್ನೋ ಗೊತ್ತಿಲ್ಲ ಅದಕ್ಕೆ. ಏ ವೇಟ್, ಟ್ರ್ಯಾಪ್ ಡೋರ್ ಹಾಕಿದ್ನಾ? ಟ್ರ್ಯಾಪ್ ಡೋರೇ ಇಲ್ಲ ನನ್ನ ಹತ್ರ. ಇಲ್ಲಿಗೆ ಮಾಡಿದ್ದೆ ಅಷ್ಟೇ ಮಾಡಿರೋದು. ವೇಟ್, ಇರಲಿ ಬಿಡ್ರಿ, ನೋ ಪ್ರಾಬ್ಲಮ್. ಇಲ್ಲಿ ನೋಡ್ರಿ, ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ಅದು ರೈಲ್ಸ್. ಅರೆ ಹಾಯ್, ಮಲ್ಗಕ್ಕೆ ಬಂದಲ್ರೋ ನಾನು, ಸುಮ್ಮನೆ ಟೈಮ್ ವೇಸ್ಟು. ಮಲ್ಗಕ್ಕೆ ಬರೋಷ್ಟ್ರಲ್ಲಿ ಡೇ ಆಗ್ಬಿಟ್ಟೈತೆ. ಓಕೆ, ಇದೆಲ್ಲ ವಾಪಸ್ ಇಡೋಣ. ಇದು ಪೋಷನ್ ಚೆಸ್ಟಲ್ಲಿ ಇಡೋಣ. ಇದು ಟೋಟಮ್ನ ಎಂಡರ್ ಚೆಸ್ಟಲ್ಲಿ ಇಡೋಣ, ಬೇಕಿದು ಇಂಪಾರ್ಟೆಂಟು. ಗೋಲ್ಡನ್ ಆಪಲ್ ಪರವಾಗಿಲ್ಲ, ಇಲ್ಲೇ ಇಡೋಣ, ಈಸಿ ಮಾಡೋದದು. ಓಕೆ, ಗೋಲ್ಡನ್ ಆಪಲ್ ಇರಲಿ ಇರಲಿ. ಆಮೇಲೆ ಇದು ವೇಸ್ಟ್ ಎಲ್ಲ ಹೋಗಲಿ. ಇದೆಲ್ಲ ಹೆಂಗೆ ಕಲೆಕ್ಟ್ ಆಗುತ್ತೆ ಕಸ ಇನ್ವೆಂಟ್ರಿ ಗೊತ್ತಿಲ್ಲ ಗೈಸ್. ವಾಟರ್ ಬಕೆಟ್ ಇರಲಿ, ಇದು ಹೋಗಲಿ. ವಾಟರ್ ಬಕೆಟ್, ಅರೆ ವಾಟರ್ ಬಕೆಟ್ ಇರಲಿ. ಓಕೆ, ಇದು CD ಹೋಗಲಿ. ಸೊ ಇವಿಷ್ಟಿರಲಿ ನನಗೆ. ಈಗ ಕೆಳಗಡೆ ಒಂದು ಪಾಂಡ್ ಇದೆ, ಅಲ್ಲಿ ಹೋಗಿ ಹಾಕ್ಬಿಡ್ತೀನಿ ಹ್ಯಾಪಿ ಗಾಸ್ಟ್ನ. ಪಾಂಡಲ್ಲ ಇದು, ನಾಲ್ಕು ಸೈಡು ಬ್ಲಾಕ್ ಮಾಡಿ ಹಾಕಿದ್ರೆ ಬೇಗ ಆಗುತ್ತೆ ಅನ್ಸುತ್ತಲ್ಲ, ಹಂಗೆ ಹಾಕೊಂಡಿರಿ. ನನಗೂ ಗೊತ್ತಿಲ್ಲ, ಎಕ್ಸ್ಪೆರಿಮೆಂಟ್ ಅಷ್ಟೇ, ಟ್ರೈ ಮಾಡೋಣ.
ಓಕೆ, ಇಲ್ಲಿ ನೀರಿದೆ, ನೀರ ಹತ್ರನೇ ಒಂದು ಪಾಂಡ್ ಥರ ಮಾಡಿದಿರಿ ಈ ಕಡೆ. ಅರೆ ನೀರು ಇತ್ತು, ಇಲ್ಲಿ ಕ್ಲೋಸ್ ಮಾಡಿದೀವಿ ನಾವು ಹೆಚ್ಚೆ. ಇಲ್ಲಿದೆ ಇಲ್ಲಿದೆ, ಈ ನೀರು ಸಾಕು ನಮಗೆ. ಈ ನೀರಲ್ಲಿ ಇಡೋಣ. ಅದಕ್ಕೂ ಮುಂಚೆ ಶವಲ್ ತಗೋ, ಸ್ವಲ್ಪ ಇದನ್ನು ಎತ್ಕೊಳ್ಳೋಣ, ಸಾಕು. ನೆಕ್ಸ್ಟ್ ಇಲ್ಲಿ ಇಲ್ಲಿ ಇಲ್ಲಿ, ಹಾಂ ಈ ಥರ ಒಂದು ಬ್ಲಾಕ್ ಇದ್ರಿ ಸಾಕು ನೀರು. ಇದ್ರೊಳಗಡೆ ಹ್ಯಾಪಿಗೆ ಅಷ್ಟು ಇಡೋಣ. ಅಡ್ವಾನ್ಸ್ಮೆಂಟ್ ಬರ್ತಿದೆ ವಾಪಸ್. ವಾ, ಓಕೆ ಇರಲಿ. ಓಕೆ ಗೈಸ್, ಪ್ಲೇಸ್ ಮಾಡಿದ್ದೀನಿ. ಈಗ ಏನು ಮಾಡೋಣ ಅಂದರೆ ಇಲ್ಲೇ ಇರ್ಬೇಕು ನಾನು. ಅದು ಎದ್ದೊಳುತ್ತೆ ಬೇಗ, ಎಷ್ಟೊತ್ತಾಗೋದು ಗೊತ್ತಿಲ್ಲ, ಒಟ್ಟಿನಲ್ಲಿ ಎದ್ದೊಳ್ಳಿ, ಅದು ಇಲ್ಲೇ ಇರ್ತೀನಿ. ಓಕೆ, ಈಗ ಹ್ಯಾಪಿ ಗಾಸ್ಟ್ ಬರೋಷ್ಟರಲ್ಲಿ ಲೀಡು ಮತ್ತೆ ಅದ್ರದ್ದು ಬೇಕಾಗಿರೋದು ವಸ್ತು ಮಾಡ್ಕೊಂಬರೋಣ. ನೀರು ಲೀಡು ಮನೇಲಿದೆ ಅನ್ಸುತ್ತೆ, ಲೀಡ್ ಇಲ್ಲ ಅಂದರೆ ತರಬೇಕು. ಓಕೆ, ಹೋಗ್ಬಿಟ್ಟು ರೆಡ್ ಡೈ ತೊಗೊಂಬರೋಣ. ರೆಡ್ ಡೈ ಮತ್ತೆ ಸ್ಯಾಂಡ್ ಮತ್ತೆ ಇದು ಲೀಡು ಇಲ್ಲ ಗುರು, ಎಲ್ಲ ತರಬೇಕು ಒಟ್ಟಿನಲ್ಲಿ, ಯಾವುದೂ ಇಲ್ಲ ಮನೇಲಿ, ಎಲ್ಲ ತಗೊಂಬರೋಣ ಬನ್ನಿ. ಯಾರ ಮೇಲೆ ಸಿಗುತ್ತೋ ಗೊತ್ತಿಲ್ಲ, ಅವ್ರ ಮನೇಲಿ ಹುಡ್ಕೊಂಡು ತರೋಣ. ಈಗ ನಾನು ಇದರಿಂದ ಸ್ಯಾಂಡಿ ಮನೆಯಿಂದ ಹಿಂದೆ ಹೋಗ್ಬೇಕು, ಅಲ್ಲಿ ಫ್ಲವರ್ಸ್ ಬೆಳೆದಿರ್ತವೆ, ಅಲ್ಲಿ ಹೋಗಿ ತಂದ್ರೆ ಸಿಗುತ್ತೆ ನಮಗೆ. ರೆಡ್ ಕಲರು ಹುಡ್ಕಕ್ಕೆ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಮ್ಯಾಟ್ರಿಕ್ಸ್ ಬ್ರೋ ಮನೆಗೆ ಹೋಗೋಣ, ಯಾಕಂದರೆ ಇವ್ರ ಮನೇಲಿ ಈ ಥರ ಗ್ಲಾಸ್ ಹಾಕೋರು ಇದೆ, ಬೇಕಾಗಿರೋದು ನಮಿಗೂ. ಇಟ್ಟವರ ಇಲ್ವಾ ನೋಡಬೇಕು ಚೆಸ್ಟಲ್ಲಿ. ಅರೆ ಇವ್ರ ಚೆಸ್ಟಲ್ಲಿ ಇಟ್ಟೇ ಇಲ್ಲ ಎಲ್ಲಿನೂ, ಎಲ್ಲಿ ಇಟ್ಟವ್ರು ಗುರು? ಓ ವೆಯ್ಟ್, ಹಾರ್ನೆಸ್, ಆರೆಂಜ್ ಹಾರ್ನೆಸ್ ನನ್ನ ಹತ್ರ ರೆಡಿ ಸಿಕ್ತು, ಹಂಗಾರೆ ತೊಗೊಂಬಿಡ್ತೀನಿ ಬಿಡ್ರಿ. ಬೇಕಾಗ ವೇಟ್, ಇದಕ್ಕೆ ಡೈ ಹಾಕಿದ್ರೆ ಸರಿ ಹೋಗುತ್ತೆ ನೋಡೋಣ. ಡೈ ತೊಗೊಂಬರೋಣ ರೆಡ್. ಇವ್ರ ಹತ್ರ ಆರೆಂಜ್ ಹಾರ್ನೆಸ್ ರೆಡಿ ಇದೆ, ಅವ್ರಿಗೇನಾದರೂ ಕೊಟ್ಟರೆ ಆಯ್ತು ಅದ್ರ ಬದಲು ಡೈಮಂಡ್ ಗಿಮೆಂಡ್ ಅಷ್ಟೇ ಅಷ್ಟೇ ಅಲ್ವಾ ಮ್ಯಾಟ್ರಿಕ್ಸ್ ಬ್ರೋ? ರೆಡ್ ಇಲ್ಲ, ಎಲ್ಲೋ ಹಾಕೋಣ, ನನ್ನ ಸ್ಕಿನ್ನಿಗೆ ಸೆಟ್ ಆಗುತ್ತೆ. ಎಲ್ಲೋ ಹಾಕೋಣ. ವೆಯ್ಟ್, ಒಂದು ಸಾಕು, ಒಂದು ಡೈಯಿಂದ ಒಂದರಿಂದ ಒಂದು ಡೈ ಬರುತ್ತೆ. ಇದರಿಂದ ಹಾಕೋಕ್ಕಾಗುತ್ತಾ? ಹೈ, ಇದೇ ಹಾಕೋಯ್ತು. ಕ್ರಾಫ್ಟಿಂಗ್ ಟೇಬಲೇ ಬೇಕನ್ಸುತ್ತೆ. ಇಲ್ಲ ಇಲ್ಲ, ಎಲ್ಲೋ ಮಾಡ್ಬೋದು. Yes, let's go. Yellow harness ready ಮಾಡಿದ್ವಿ. ಗಾಸ್ಟ್ ಬರೋಕ್ಕೆ 20 ಮಿನಿಟ್ಸ್ ಬೇಕು ಮಿನಿಮಮ್ಮು, ಮೈನ್ಕ್ರಾಫ್ಟ್ ಇಟ್ಟಿರೋ ರೂಲ್ ಪ್ರಕಾರ. ನೋಡೋಣ ಎಷ್ಟೊತ್ತಾಗುತ್ತದೆ ಈಗ ಗಾಸ್ಟ್ ಬರೋಕ್ಕೆ. 3 ಸ್ಟ್ರಿಂಗ್ ಇಷ್ಟು 5 ಸ್ಟ್ರಿಂಗ್ ಹಾಕಿದ್ರೆ ಲೀಡ್ ಸಿಗುತ್ತೆ. ಸ್ಟ್ರಿಂಗೇ ಹುಡುಕ್ಬೇಕು ಈಗ. ಸ್ಪೈಡರ್ ಬರಲಿ ರೀ, ಸ್ಟ್ರಿಂಗ್ ಕೊಡೋದು. ಸ್ಪಾನ್ ಆಗಿರುತ್ತೆ ಈ ಕಡೆ ಎಲ್ಲೋ, ಹೋಗಿ ಬರೋಣ. ಫಸ್ಟ್ ಗಾಸ್ಟ್ ನೋಡಿ ಬರೋಣ ರೀ, ಸ್ಪಾನ್ ಆದರೆ ಪ್ರಾಬ್ಲಮ್ ಆಮೇಲೆ. ಗಾಸ್ಟ್ನ ನೋಡ್ಕೊಂಬರೋಣ. ಸ್ನೋಬಾಲ್ ಬೇಕು ಅದಕ್ಕೆ ಊಟಕ್ಕೆ, ಸ್ನೋಬಾಲು ಇಲ್ಲ, ಸ್ನೋಬಾಲ್ ತರಬೇಕು. ಹೋಗ್ಬಿಟ್ಟು ಸ್ನೋಬಾಲ್ ತೊಗೊಂಬಂದ್ಬಿಡೋಣ. ಹಾಂ, ಸ್ಪೈಡರ್ಸ್ ಕಾಣಿಸ್ತಿದೆ, ಸ್ಪೈಡರ್ಸ್. ಅದಕ್ಕೆ ನಾನು ನೈಟಲ್ಲಿ ಬಂದಿದ್ದು, ಡೇ ಮಾಡ್ದಿರ. ಇಲ್ಲಿ ಸ್ಪೈಡರ್ಸ್ ಬೇಕು, ಅಲ್ಲೊಂದಿದೆ ಅಲ್ಲೊಂದಿದೆ ಅಲ್ಲೊಂದಿದೆ. ರೆಡ್ ಐಸ್ ಈಸಿಯಾಗಿ ಕಾಣುತ್ತೆ. ಬರೋ ಬರೋ ಸ್ಪೈಡರ್ ತಮ್ಮ.
ಸ್ಟ್ರಿಂಗ್ ಕೊಡು, ಸ್ಟ್ರಿಂಗ್ ಸ್ಟ್ರಿಂಗ್. ಅರೇ ಓಕೆ, ಸ್ಟ್ರಿಂಗ್ ಸಿಕ್ತು. ಇಲ್ಲಿ ಎರಡಾಯಿತು, ಇನ್ನು ಮೂರು ಬೇಕು. ಓಕೆ, ಇಲ್ಲೊಂದಿದೆ, ಇದೆಷ್ಟು ಕೊಡುತ್ತೆ ನೋಡೋಣ. ಲೂಟಿಂಗ್ 3 ಹಾಕಿದ್ದೀನಿ, ಆದರೂ ಸಿಗ್ತಾನೆ ಇಲ್ಲ. ಓಕೆ, ನಾಲ್ಕಾಯ್ತು, ಇನ್ನೊಂದು ಬೇಕಷ್ಟೇ, ಇನ್ನೊಂದೇ ಒಂದು, ಜಾಸ್ತಿ ಬೇಡ, ಒಂದೇ ಒಂದು. ಮೇಲೊಂದು ಸ್ಪೈಡರ್ ಇದೆ, ಅದನ್ನು ಕೊಡಿದ್ರೆ ಸಿಗುತ್ತೆ. ಎಲ್ಲೋಯ್ತದು? ಅಯ್ಯ ನಡಿ, ನೀನು ಬೇಡ. ಅರೇ ಬ್ಲಾಸ್ಟೇ ಆಯ್ತದು, ಹೋಗಿ. ಹಾಂ, ಇಲ್ಲಿದೆ ಇಲ್ಲಿದೆ ಇಲ್ಲಿದೆ. ಓಕೆ, ಎಷ್ಟು ಕೊಡ್ತು? ನಾಲ್ಕೇ ಕೊಟ್ಟಿಲ್ಲ ಅದು, ಸ್ಟ್ರಿಂಗ್ ಕೊಟ್ಟಿಲ್ಲ. ಬೈಲಿ, ನಿಮ್ಮ ಅಣ್ಣ ಸ್ಟ್ರಿಂಗ್ ಕೊಟ್ಟಿಲ್ಲ, ನೀನು ಕೊಡು. ಕೊಡ್ತು ಕೊಡ್ತು. Let's go, ಸಾಕು, ಎರಡು ಕೊಟ್ಟಿದೆ. ಸಡನ್. ಅರೇ ಕತ್ಲಲ್ಲಿ ಹಾಕೋಕ್ಕಾಗಲ್ಲ, ಕಾಣಿಸೋದೇ ಇಲ್ಲ ಯಾವಾಗ ಬೀಳ್ತೀವಿ ಅಂತ. ಓಕೆ, ಹಾರ್ನೆಸ್ ರೆಡಿ ಆಯಿತು, ಲೀಡು ರೆಡಿ ಆಯಿತು. ಈಗ ಹೋಗ್ಬಿಟ್ಟು ಅದಕ್ಕೆ ಊಟ ಸ್ನೋಬಾಲ್ ತರಬೇಕಷ್ಟೇ. ನೋಡ್ರಿ, ನಮ್ಮ ರೈಲ್ ಅಲ್ಲಿಂದ ಕಾಣಿಸ್ತಿದೆ ಈಸಿಯಾಗಿ, ಇಲ್ಲಿವರೆಗೂ ಬಂದಿದೆ ಈಸಿಯಾಗಿ. ನಾವು ಅಲ್ಲಿಂದನೇ ಬರ್ಬೋದಿತ್ತು ನಾನು, ಪರವಾಗಿಲ್ಲ ನಡ್ಕೊಂಬಂದೆ. ಸ್ಟ್ರಿಂಗ್ ಬೇಕಿತ್ತಲ್ಲ. ಅರೇ ಎಷ್ಟೊತ್ತಿರೋದು ಗುರು ಈ ಪಾಯ್ಸನ್ ಇನ್ನೂ. ಹೋಯ್ತು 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 ಹೋಯ್ತು. ಸಾಕು ಸಾಕು, ಇಲ್ಲಿಂದ ತೊಗೊಂಡೋಗೋಣ. ಅದು I think ಇದ್ರಲ್ಲಿ ಸಿಗಲ್ಲ. ಎಸ್, ಇದ್ರಲ್ಲಿ ಸಿಗಲ್ಲ. ಸ್ನೋ ಬಾಲ್ಸ್ ಬೇಕು, ಸ್ನೋ ಡೈರೆಕ್ಟ್ ಸಿಗ್ತಿದೆ. I think ನಾನು ಹೋಗ್ಬಿಟ್ಟು ಒಂದು ಶವಲ್ ಮಾಡ್ಕೊಬೇಕು. ಅರೆ ಹೊಡೆದೇ ಹೋಯ್ತು. ಓ ಸಾಕು ಸಾಕು, ಇಷ್ಟೊಂದು ಇಷ್ಟೊಂದು ಬಂದಿದೆ, ಸಾಕು. ಇಲ್ಲಿಂದ ಈಗ ವಾಪಸ್ ಹೋಗೋಣ. ಅರೆ ಎಂಡರ್ಮ್ಯಾನ್, ಹಾಯ್ ಮಗ, ಹಾಯ್ ಹಾಯ್, ಬಾ ಬಾ, ಹಿಂದೆನೇ ಬಾ. ಎಂಡ್ರಪ್ಪಲ್ಲಿ ಹಾಕೊಂಡು ಹಾಕೊಂಡು ಬರ್ತೀಯ, ನನಗೊಂದು ಎರಡು ಮೂರು ಕೊಡು ಸ್ಟ್ಯಾಕ್, ಎರಡು ಮೂರು ಸ್ಟ್ಯಾಕ್ ಕೊಡು. ಬಂದ ಬಂದ, ಬಾ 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 ಬಾ, ಮನೆಯವ್ರಿಗೂ ಕರ್ಕೊಂಡು ಹೋಗ್ತೀನಿ ಬಾ. ಬರ್ತಾವನ ಹಿಂದೆ? ಬರ್ತಾವನೆ ಬರ್ತಾವನೆ, ಬಾ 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 ಬಾ. ನೀರಿಂದ ಅದು ಹೆಂಗೆ ಬರ್ತೀಯ ನಾನು ನೋಡ್ತೀನಿ. ಬಾರು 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 ಬಾರು. ಎಷ್ಟು ಜನ ಬರ್ತಾರೆ ಗುರು ಇನ್ನು? ಯಪ್ಪ, ಬೆಂಕಿ ನಮಗೆ ಅದು ಹೆಂಗೆ ಅಂಟಿಸ್ತಾರ ಏನೋ. ಇದಿನ್ನೂ ಎಷ್ಟಾಗ್ಬೇಕು ಗುರು, ಕಾಣಿಸ್ತಾನೂ ಇಲ್ಲ. ಅರೆ ಇನ್ನೂ ಫ್ಲ್ಯಾಟ್ ಆಗಿದೆ, ಇನ್ನೂ ಹ್ಯಾಪಿ ಬರಬೇಕು, ಹ್ಯಾಪಿ ಫೇಸ್ ಬರಬೇಕು, ಇನ್ನೂ ಲೇಟ್ ಆಗುತ್ತಿದ್ದು ಹಂಗಾರೆ. ಹಾ ಗೈಸ್, ಫೈನಲಿ ನೋಡ್ರಿ ಇಲ್ಲಿ ಮಾಯ ಆಗ್ಬಿಟ್ಟಿದ್ದೆ ನಾನು, ಗೇಮ್ ಬಿಟ್ಬಿಟ್ಟು ಹೋಗಿದ್ದೆ, ಆಗಲೇ ಬಂದ್ಬಿಟ್ಟು ದೊಡ್ಡದಾಗ್ಬಿಟ್ಟಿದ್ದೆ. ಹೆವಿ ಲೇಟ್ ಆಗುತ್ತೆ ಗೈಸ್ ಇದು. ನಾನು ಎಷ್ಟೊತ್ತು ಕಾಯ್ದೆ ಗೊತ್ತಾ, ಅದಾದ್ಮೇಲೆ ತಲೆ ಕೆಟ್ಟು ಬಿಟ್ಬಿಟ್ಟೆ ಹೋದೆ. ಈಗ ಇದು ಓಡೋಗುತ್ತೆ ನೋಡ್ರಿ ನಾನು ಹತ್ರ ಹೋದ್ರೆ. ಟಡನ್ ಟಡನ್ ಟಡನ್. ಇಲ್ಲ ಇಲ್ಲ, ಬರ್ತಿದೆ ಬರ್ತಿದೆ. ಗುಡ್ ಬಾಯ್, ಬಾ. ಅಷ್ಟೇ ಮುಗೀತು. Happy ghast done guys. ನಂದು happy ghast finally, second happy ghast ಈ ಸರ್ವರಲ್ಲಿ ನಂದು. Let's go. ಈಗ ಲೀಡ್ ಮಾಡೇ ಇಲ್ಲ, ಸ್ಟ್ರಿಂಗ್ ತಂದಿದ್ದೀನಿ. ಇದನ್ನು ಸೀದಾ ಇಲ್ಲೇ ಎಲ್ಲಾದರೂ ಕರ್ಕೊಂಡು ಹೋಗೋಣ ರೀ. ಕೆಳಗಡೆ ಹೋಗೋಣ ಫಸ್ಟ್, ಲ್ಯಾಂಡ್ ಮಾಡಲಿ ನನ್ನ. ಅರೆ ಲೀಡ್ ಹಾಕೋಕ್ಕಾಗಲ್ವಾ? ರೈಟ್, ಹಾಂ ಹಿಂಗೆ ಹಾಕ್ಬೋದು. ಸೀದಾ ಕೆಳಗೆ ಹೋಗೋಣ ಬರ್ರಿ.
ಈಗ ಲೀಡ್ನ ಎಲ್ಲಿ ಕಟ್ಟೋಣ ಅಂದರೆ ಇಲ್ಲಿ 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 ಜಾಗ ಇದೆ, ಇಲ್ಲಿ ಕಟ್ಟೋಣ. ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ. ಅಷ್ಟೇ, ಮುಗೀತು. ಫೈನಲಿ ಗೈಸ್ ಮಿಷನ್ ಕಂಪ್ಲೀಟ್ ಇವತ್ತಿಂದು ವೀಡಿಯೋದು. ಹ್ಯಾಪಿ ಗಾಸ್ಟ್ ತಂದ್ವಿ, ನೆದರ್ಗೆ ಹೋಗ್ಬಿಟ್ಟು, I mean red ghast ತಂದ್ವಿ, ಅದನ್ನು ಹ್ಯಾಪಿ ಗಾಸ್ಟ್ ಮಾಡಿದ್ವಿ, ಅದಕ್ಕೆ ಹಾರ್ನೆಸ್ಸು ಹಾಕಿದ್ವಿ, ಪೆಟ್ಟು ಮಾಡ್ಕೊಂಡ್ವಿ. Let's go. Yeah guys, ನೋಡಿದ್ರಲ್ಲ ಇವತ್ತಿನ ಗೇಮ್ ಪ್ಲೇ ಇದಾಗಿತ್ತು. ಮೈನ್ಕ್ರಾಫ್ಟಲ್ಲಿ ಹ್ಯಾಪಿ ಗಾಸ್ಟ್ ತರಕ್ಕೆ ಹೋಗಿದ್ವಿ, ಸಕ್ಸಸ್ ಆಯಿತು, ಬಂತು ಹ್ಯಾಪಿ ಗಾಸ್ಟು. ಹಾರ್ನೆಸ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀವಿ. ಸೊ ಯಾ, ಇಷ್ಟ ಆಗಿದೆ ಅನ್ಸುತ್ತೆ ನಿಮಗೂ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೊಂದು ವಿಡಿಯೋ ಎಲ್ಲ ಸ್ಟ್ರೀಮ್ ಸಿಗ್ತೀನಿ. Take care, bye bye guys.